ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳೇ, ಇಂದಿನ ಧರ್ಮಶಾಲಾದ ಪಂದ್ಯದಲ್ಲಿ ಎಲ್ಲರಿಗೂ ಭೀತಿ ಮೂಡಿಸಿದ ಘಟನೆಯೊಂದು ನಡೆದಿದೆ. ಪಂಜಾಬ್ ಕಿಂಗ್ಸ್ ಹಾಗೂ ಡೆಲ್ಲಿ ಕ್ಯಾಪಿಟಲ್ಸ್ ನಡುವಿನ ರೋಮಾಂಚಕ ಐಪಿಎಲ್ ಪಂದ್ಯವನ್ನು ಅಚಾನಕ್ ಆಗಿ ಸ್ಥಗಿತಗೊಳಿಸಲಾಗಿದೆ, ಪಾಕಿಸ್ತಾನದ ಡ್ರೋನ್ ದಾಳಿಯ ಭೀತಿಯಿಂದ. ಮಳೆಯಿಂದಾಗಿ ಪಂದ್ಯ ತಡವಾಗಿ ಆರಂಭವಾಯಿತಾದರೂ ಪಂಜಾಬ್ ಕಿಂಗ್ಸ್ ತಂಡದ ಆರಂಭಿಕ ಜೋಡಿ ಬೆಳ್ಳಿಗೆ ಬಡಿದಂತಾಯಿತು. ಪ್ರಿಯಾಂಶ್ ಆರ್ಯ ಮತ್ತು ಪ್ರಭ್ಸಿಮ್ರನ್ ಸಿಂಗ್ ಕೇವಲ ಹತ್ತು ಪಾಯಿಂಟ್ ಒಂದು ಓವರ್ಗಳಲ್ಲಿ ಒಂದು ಹಂಡ್ರೆಡ್ ಇಪ್ಪತ್ತೆರಡು ರನ್ ಗಳಿಸಿದರು. ಪ್ರಿಯಾಂಶ್ ಆರ್ಯನಿಂದ ಮೂವತ್ನಾಲ್ಕು ಎಸೆತಗಳಲ್ಲಿ ಐದು ಬೌಂಡರಿ, ಆರು ಸಿಕ್ಸರ್ ಮೂಲಕ ಎಪ್ಪತ್ತು ರನ್. ಪ್ರಭ್ಸಿಮ್ರನ್ ಸಿಂಗ್ ಸಹ ಅದ್ಭುತ ಆಟವಾಡುತ್ತಿದ್ದರು. ಟಾಸ್ ಗೆದ್ದ ಪಂಜಾಬ್ ಮೊದಲು ಬ್ಯಾಟಿಂಗ್ ಆಯ್ದುಕೊಂಡಿದ್ದು ಮೊತ್ತ ದೊಡ್ಡದಾಗುವ ನಿರೀಕ್ಷೆಯಿತ್ತು. ಆದರೆ ಕ್ರಿಕೆಟ್ ಕದನದ ಮಧ್ಯೆ ಭದ್ರತಾ ಆಘಾತ. ಅಚ್ಚರಿಯಾಗಿ ಎರಡು ದೊಡ್ಡ ಲೈಟ್ಗಳು ನಿಂತವು ಮತ್ತು ಮೈದಾನದ ಸಿಬ್ಬಂದಿ ತಕ್ಷಣ ಪ್ರೇಕ್ಷಕರನ್ನು ಹೊರಗೆ ಕಳಿಸಿದರು. ಸಂಪೂರ್ಣ ಆಟವನ್ನು ನಿಲ್ಲಿಸಲಾಯಿತು. ಕಾರಣ? ಈ ಮೈದಾನ ಜಮ್ಮು ಮತ್ತು ಕಾಶ್ಮೀರದಿಂದ ಕೇವಲ ಇನ್ನೂರ ಕಿಲೋ ಮೀಟರ್ ದೂರದಲ್ಲಿದೆ. ಜಮ್ಮು, ಪಂಜಾಬ್ ಪ್ರದೇಶಗಳಲ್ಲಿ ಪಾಕಿಸ್ತಾನ ಡ್ರೋನ್ ದಾಳಿ ಮಾಡುತ್ತಿರುವ ಬೆನ್ನಲ್ಲೇ ಈ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಾಗಿದೆ. ಈ ರೀತಿ ಕ್ರಿಕೆಟ್ ಮತ್ತು ಭದ್ರತಾ ಸಂಗತಿಗಳು ಜೊತೆ ಜೊತೆಗೆ ಬಂದು ದೇಶದ ಮನ್ನಣೆಯಲ್ಲೂ ಭೀತಿಯ ಸನ್ನಿವೇಶವನ್ನು ತರುತ್ತಿದೆ. ಇನ್ನು ಮುಂದೆ ಈ ದಾಳಿ ಬೆನ್ನೆ ಹತ್ತಿ ಯಾವ ಕ್ರಮಗಳು ಕೈಗೊಳ್ಳಲಾಗುತ್ತವೆ ಎಂಬುದನ್ನು ನೀವು ನಮ್ಮ ಮುಂದಿನ ವಿಡಿಯೋಗಳಲ್ಲಿ ತಿಳಿದುಕೊಳ್ಳಬಹುದು. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.